ಇನ್ನು ಪಾಂಡುರಂಗ ವಿಠಲ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸುತ್ತಿದ್ದ ಪಾಂಡುರಂಗನ ಪಾತ್ರದಲ್ಲಿ ಜಹಾಂಗೀರ್ ಅವರು ತುಂಬಾ ಅದ್ಭುತವಾಗಿ ಅಭಿನಯಿಸಿದರು. ಇನ್ನು ಇವರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇನ್ನು ಇವರು ಇನ್ನು ಇಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಪಾಂಡುರಂಗ ವಿಠಲ ಸೀರಿಯಲ್ ತುಂಬ ಅದ್ಭುತವಾಗಿ ಹಾಗೂ ಮೂಡಿ ಬಂದಂತಹ ಅತಿ ದೊಡ್ಡ ಸೀರಿಯಲ್ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ಇನ್ನು ಸೀರಿಯಲ್ನ ಸುಮಾರು 1,500 ಅಧಿಕ ಎಪಿಸೋಡ್ಗಳು ಪ್ರಸಾರವಾಯಿತು. ಅಲ್ಲಿ 1100 ಎಪಿಸೋಡ್ನಲ್ಲೇ ಜಹಾಂಗೀರ್ ಅವರು ಸೀರಿಯಲಿಂದ ಹೊರಬರ್ತಾರೆ ಕೆಲವೊಂದು ಕಾರಣಾಂತರಗಳಿಂದಾಗಿ. ಇನ್ನು ಈ ಸೀರಿಯಲ್ನಲ್ಲಿ ಅವರ ಪಾತ್ರ ಸಿಕ್ಕಾಪಟ್ಟೆ ಅದ್ಭುತವಾಗಿ ಕೂಡ ಮೂಡಿ ಬರುತ್ತೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅದ್ಭುತವಾದ ಕಲಾವಿದ ಪಾಂಡುರಂಗ ವಿಠಲ ಸೀರಿಯಲ್ ಬಿಟ್ಟ ಮೇಲೆ ಯಾವುದೋ ಒಂದು ಸಣ್ಣ ಸಿನಿಮಾ ಮಾಡಿದ್ದು ಬಿಟ್ಟರೆ ಎಲ್ಲೂ ಕೂಡ ಅವರು ಕಾಣ ಸಿಗಲಿಲ್ಲ ಅಂತಲೇ ಕೂಡ ಹೇಳ್ಬೋದು. ಎಲ್ಲೂ ಯಾವ ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ಕೂಡ ಅವರು ಕಾಣ ಸಿಗಲೇ ಇಲ್ಲ. ಜಹಾಂಗೀರ್ ಅವರು ಎಲ್ಲೋದ್ರು ಏನು ಯಾವುದೇ ಅಧಿಕೃತ ಮಾಹಿತಿಗಳು ಇಲ್ಲ. ಆದರೆ ಸದ್ಯಕ್ಕೆ ಸಿನಿಮಾಗಳಿಗೆ ದೂರ ಉಳಿದು ಬೆಂಗಳೂರಿನಲ್ಲೇ ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿಕೊಂಡು ಈಗ ನೋಡ್ಕೊಳ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಹೌದು, ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಅಷ್ಟು ಅವಕಾಶಗಳು ಸಿಗದೇ ಇರೋದಕ್ಕೆ ಉದ್ಯಮಗಳಲ್ಲಿ ಒಲವು ತೋರಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಮೂಲಕ ಪಾಂಡುರಂಗ ವಿಠಲ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ಮಾಡಿ ಪಾಪ ಪಾಂಡಲ್ಲಿ ಅದ್ಭುತ ಪಾತ್ರ ಮಾಡಿದಂಥ ಜಹಾಂಗೀರ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು ಚಿತ್ರರಂಗದಲ್ಲಿ.